Hi, hello, welcome back my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅನ್ಕೋತಾ ಇದ್ದೀನಿ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಕೊಡಿ. ಹಾಗೆಯೇ ಇಲ್ಲಿಯರ ತನಕ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹಾಗೆ ನಿಮ್ಮ ಟೀ ಕುಡಿದ್ರೆ? ನಾನು ಇವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಯಾಕಂದರೆ ಬೆಳಿಗ್ಗೆ ಮಾಡಿರಲಿಲ್ಲ. ಅಮ್ಮ ಹಾಯ್ ಬನ್ನಮ್ಮ. ಹಾಗೇನೆ ಮಳೆ ಬರುತ್ತಂತ ಕಾಯ್ತಾ ಇದ್ವಿ, ಮಳೆ ಬಂದಿಲ್ಲ. ಸಂಜೆ ತಿಂತಾ ಇದ್ವಿ ಚಕ್ಲಿ. ಈ ಸೈಡ್ ಜಗ್ಗಕ್ಕಾಗಲ್ಲ, ಈ ಸೈಡ್ ಮಾತ್ರ ಜಗ್ಗಕ್ಕಾಗೋದು. ಈ ಸೈಡ್ ಹಲ್ಲು ನೋವು, ಅದಕ್ಕೆ. ಮಳೆಗೆ ಕಾದು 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 ತಿಂಡಿ ತಿಂತಾನೆ ನೋಡಿ. ಬಾ ನಾ ನೋಡಿ, ಕಾಯ್ತಾ ಇದ್ದಾನೆ ತಿಂಡಿಗೆ. ಬಾ ಜಾನು, ನಾ. ನಾ. ಸ್ನಾನ ಮಾಡಿ ಬಂದ್ಲು ಒಬ್ಳು. ನಾ. ತಿಂಡಿ ತಿಂತಾನೆ ಅವನು, ತುಂಬ ತಿಂಡಿ ತಿಂತಾನೆ. ಕರು ಕುರು ಕರು ಕುರು ಅಂತಾನೆ. ಹಾಂ, ಇಂಚಿತ್ತಲ್ಲ ನಮ್ಮೂಲು ನಮ್ಮೂಲು ನಮ್ಮೂಲು. ನಿಖಿಲ್ಡ ನಿಖಿಲ್ಡ ಕೋಪಾಯ್ ಅಲ್ಲ. ಎನ್ನ ವಿಡಿಯೋ ತೋಜಿನ. ತಿನ್ನು ತಿನ್ನು, ಎಲ್ಲ ತಿನ್ನು, ಎಲ್ಲ ತಿನ್ನು. ಇಷ್ಟು ಎಲ್ಲ ಅವನೇ ಖಾಲಿ ಮಾಡಿದ್ದು ನೋಡಿ, ಇನ್ನಿಷ್ಟಿದೆ. ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡು. ಕೈ ಕೊಟ್ಟ ತಿಂಡಿ ಕೊಡ್ತಾನೆ. ಕೈ ಕೊಡು, ಕೈ ಕೊಡು. ಆತ್ಮತ ಬುದ್ಧಿ ತಿನ್ನದಲ್ಲ, ಆಯ ಗಂಡಲ್ ಬುದ್ಧಿ ಉಂಟು, ಬ್ಯಾಕ್ ಬುದ್ಧಿ ಇಜ್ಜಿ. ಕೈ ಕೊಡು. ಇಡೀ ಜೀವನ ಕೊರ್ಪೆ. ಕೈ ಕೊಡು. ಹಾ, ಅಂಚ. ಕೈ ಕೊಡು. ಇತ್ತನಾ?
ಇನ್ನು ಸಂಜೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆಗ ಮೀನಿತ್ತು ಫ್ರಿಜ್ಜಲ್ಲಿ, ಕ್ಲೀನ್ ಮಾಡಲಿಕ್ಕೆ ಕ್ಲೀನ್ ಮಾಡಿದೆ. ಕ್ಲೀನೆಲ್ಲ ಮಾಡಿಬಿಟ್ಟು ಫ್ರೈ ಮಾಡುವ ಅಂತ. ಸಾರು ಇತ್ತು, ಸಾಂಬಾರು ಇತ್ತು, ಮಸಾಲ
ಇವಾಗ ಈ ನೋಡಿ, ಇದು ಮೀನು ಮಸಾಲ ಹಾಕ್ತಾ ಇದ್ದೇನೆ.
ಮಸಾಲ ತಗೊಂಡೆ ನಾನು. ಮೊಟ್ಟೆಯನ್ನು ಯೂಸ್ ಮಾಡುವಂಗಿಲ್ಲ, ಮೀನು ಆಗುತ್ತೆ. ನಾನೇ ಜಾಸ್ತಿ ಮಾಡೋದು ಮನೆಯಲ್ಲಿ ಮಸಾಲ. ಮನೆಯಲ್ಲಿ ಮಾಡಿದ್ರೆ ಚೆನ್ನಾಗೇ ಆಗುತ್ತೆ ಮಸಾಲ. ಮಸಾಲ ಫ್ರೈ ಆಗುತ್ತೆ, ಸೂಪರಾಗಿ ಆಗುತ್ತೆ. ಇದು ಅರ್ಜೆಂಟಿಗೆ ಇದೇ ಮಸಾಲವನ್ನು ಯೂಸ್ ಮಾಡಿದೆ. ಅಷ್ಟು ಮೀನಿಗೆ 3 ಪ್ಯಾಕೆಟ್ ತಗೊಂಡಿದ್ದೆ ಮಸಾಲವನ್ನು. ಏನು ಹಾಕಿಲ್ಲ, ಮೊಟ್ಟೆ ಎಲ್ಲ ಏನು ಹಾಕಿಲ್ಲ ನಾನು, ಇದನ್ನೇ ಮಿಕ್ಸ್ ಮಾಡ್ತಾ ಇದ್ದೀನಿ. ಮೀನಿನಿಂದ ಮಸಾಲ ಬಿಡಲ್ಲ, ಚೆನ್ನಾಗಿರುತ್ತೆ ಮಸಾಲ. ಕೆಲವು ಮಸಾಲ ಏನಾಗುತ್ತೆ, ಮೀನಿನಿಂದ ಎಣ್ಣೆಗೆ ಹಾಕುವಾಗ ಬಿಡುತ್ತೆ, ಖಾಲಿ ಮೀನು ಇರುತ್ತೆ, ಮಸಾಲ ಎಣ್ಣೆಯಲ್ಲಿ ತೇಲ್ತಾ ಇರುತ್ತೆ. ಇದು ಆ ಥರ ಅಲ್ಲ, ಇದು ಚೆನ್ನಾಗಿರುತ್ತೆ. ಕೆಲವು ಮೊಟ್ಟೆನ ಹಾಕ್ಬೋದು, ಮೊಟ್ಟೆನೂ ಹಾಕ್ಬೋದು, ಮೊಟ್ಟೆ ಹಾಕಿಲ್ಲ ಅಂದರೂ ಆಗುತ್ತೆ. ನಾನು ಮೊಟ್ಟೆಯನ್ನು ಹಾಕಿಲ್ಲ, ಬೇಡ ಅಂತ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಆಮೇಲೆ ಮೀನು ಒಂದೊಂದು ಮೀನಿಗೆ ಈ ಥರ ಮಿಕ್ಸ್ ಮಾಡ್ತಾ ಚಿಕ್ಕ ಮೀನಲ್ವಾ, ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿಕೊಂಡು ಆ ಥರ ಎಲ್ಲ ಮಾಡಬೇಕಂತಿಲ್ಲ. ನಮ್ಮದು ಬೂತಾಯಿ ಅಂತ ಎಲ್ಲರೂ ಮಾಡ್ತಾರೆ. ಹೆಸರಿದೆ ನಮ್ಮದು ಬೂತಾಯಿ, ಬೂತಾಯಿ ಮೀನು. ಇದು ಮಾಡಿದೆ ನಾನು, ಈಸಿಯಲ್ಲಿ ಆಯಿತು ಅದಕ್ಕೋಸ್ಕರ. ನೋಡಿ, ಈ ಥರ ಎಲ್ಲ ಮಸಾಲೆ ಹಾಕಿಡಬೇಕು. ಫ್ರೈ, ಈ ಮೀನು ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ. ಒಂದು ಎರಡಲ್ಲ, ತುಂಬ ತಿನ್ನೋಕ್ಕೆ ಜಾಸ್ತಿಯೇ ತಿನ್ಬೋದು ಈ ಮೀನನ್ನು. ಚಿಕ್ಕದಲ್ವಾ, ತಿಂತಾ ಇರೋಕ್ಕಾಗುತ್ತೆ ಮೀನನ್ನು ಫ್ರೈ ಮಾಡಿ. ಆಮೇಲೆ ನಮ್ಮ ಅಮ್ಮ ಏನು ಮಾಡಿದರು, ಎಳ್ಳು, ಬಿಳಿ ಎಳ್ಳು ಇರುತ್ತೆ ಅಲ್ವಾ, ಅದರ ಜ್ಯೂಸ್ ಮಾಡಿದರು. ತುಂಬ ಬಿಸಿಲಲ್ವ, ಜ್ಯೂಸ್ ಮಾಡಿದರು, ಜ್ಯೂಸ್ ಕುಡಿದ್ವಿ.
ಇದು ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೇನೆ ನನ್ನ ಚಾನಲಲ್ಲಿ, ನೋಡಿ ಚೆಕ್ ಮಾಡಿ ಹೇಗೆ ಮಾಡೋದು ಅಂತೇಳಿ. ಆಮೇಲೆ ನಮ್ಮ ಮನೆಗೆ ಹೊಸ ಅತಿಥಿಗಳು ಬಂದಿದ್ದಾರೆ ಇಬ್ಬರು. ನೋಡಿ ಅವ್ರದ್ದು ತುಂಟಾಟ ನೋಡಿ, ಚಿಕ್ಕ ಮಕ್ಳ ಥರ ಆಟ ಆಟ ಆಡೋದು. ಚಿಕ್ಕ ಮಕ್ಕಳು ಒಂದೇ, ನಮ್ಮದು ಸಾಕು ಪ್ರಾಣಿಗಳು ಅಂತ ಹೇಳೋಕ್ಕೆ ಇದಾಗಲ್ಲ. ನೋಡಿ ನಮ್ಮದು ಮನೆಯ ಸದಸ್ಯರು. ನಾನು ಸಾಕಿದರೆ ಆ ಥರನೇ ಸಾಕ್ತೇನೆ. ಆದರೆ ಏನು ಮಾಡೋದು, ಎಷ್ಟು ಬೆಕ್ಕು ಸಾಕಿದರೂ ನಮ್ಮ ಮನೆಯಲ್ಲಿ ಉಳಿಯಲ್ಲ, ಕಾಡಿಗೆ ಹೋಗುತ್ತೆ, ಆಮೇಲೆ ವಾಪಸ್ ಬರೋದೇ ಇಲ್ಲ, ಏನೋ ನುಂಗಿ ಬಿಡುತ್ತವೆ. ಇದು ವಾಪಸ್ ಎರಡು ತಗೊಂಡು ಬಂದಿದ್ದೇನೆ, ನಾಲ್ಕಿತ್ತು ಅದೆಲ್ಲ ಹೋಯಿತು ನೋಡಿ. ಇವಾಗ ವಾಪಸ್ ಎರಡು ತಗೊಂಡು ಬಂದಿದ್ದೇನೆ ನಾನು. ಆಟ ಆಡ್ತಾ ಇದ್ದಾವೆ. ಇದಕ್ಕೆ ಹೆಸರಿಟ್ಟಿಲ್ಲ, ಏನಂತ ಹೆಸರಿಡಲಿ ನೀವೇ ಹೇಳಿ. ನಾನು ಜಾಸ್ತಿ ಚಿನ್ನು ಮಿನ್ನು ಅಂತೇಳಿ ಇಡೋದು, ಇವ್ರಿಗೆ ಚಿನ್ನು ಮಿನ್ನು ಬೇಡ, ಇವ್ರಿಗೆ ಬೇರೆ ಹೆಸರಿಡುವ. ಏನಂತ ಹೆಸರಿದೆ ಕಮೆಂಟಲ್ಲಿ ಹಾಕಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೇನು ಹೆಚ್ಚು ಹೆಚ್ಚು ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೇನೆ daily. Thank you friends all, bye bye. ಇವ್ರದ್ದು ತುಂಟಾಟವನ್ನು ನೋಡ್ತಾ ಇರಿ. Thank you. Next ವೀಡಿಯೋದಲ್ಲಿ ಸಿಗುವ ನಾವು. Bye, take care all, bye.